Hi, good morning to all. Yes, ನಾವು ಬೆಳಗ್ಗೆ ಬೆಳಗ್ಗೆ ಯಾರು ನೆನೆಸ್ತಾರೋ ಬಯಸ್ತಾರೋ ಗೊತ್ತಿಲ್ಲ, ಬಟ್ ಸೀರಿಯಸ್ಲಿ ಸಿಕ್ಕಾಪಟ್ಟೆ ಬಿಕ್ಲಿಕ್ಕೆ ಬರ್ತೈತೆ. ಓಕೆ, ಶುಭೋದಯ, ಶುಭೋದಯ. ಎಸ್, ಇವತ್ತು ಮನೆಯಲ್ಲಿ ಅರ್ಶಿನ ಶಾಸ್ತ್ರ. ಇವತ್ತು ಮನೆಯಲ್ಲಿ ಅರ್ಶಿನ ಶಾಸ್ತ್ರ ಇದೆ. ಓಕೆ, ಸೊ ಅದಕ್ಕೆ ಪ್ರಿಪ್ರೇಷನ್. ಎಲ್ಲರೂ ಕೂಡ ಮೂರು ಗಂಟೆಗೆ ಎದ್ದಿದ್ದಾರೆ. ನಾನು ಇವಾಗ just five thirty time, so five ತರ್ಟಿಗೆ ಎದ್ದಿದ್ದೀನಿ. Will see ಹೆಂಗಾಗುತ್ತೆ ಹೆಂಗಿಲ್ಲ ಅಂತೆಲ್ಲ ನೋಡುವಂತೆ. ಓಕೆನಾ, ಬಾಯ್.
ಅವಾಗ ತಾನೇ ಎದ್ದು ಬಂದು ಹೊರಗಡೆ ಕೂತಿದ್ದೆ. ಇನ್ನೂ ಮುಖನೂ ತೊಳೆದಿರಲಿಲ್ಲ. ನನ್ನ ತಂಗಿ ಮೊಬೈಲ್ ಇಟ್ಕೊಂಡು ಆಲ್ರೆಡಿ ವಿಡಿಯೋ ಸ್ಟಾರ್ಟ್ ಮಾಡಿದ್ಲು. ಸುಮ್ಮನೆ ಒಳ್ಳೆ ಮಂಗನ ಥರ ಕೂತಿದ್ದೀನಿ. ಅದು ಅದೇನೇ ವೀಡಿಯೋ ಎಲ್ಲ ಶೂಟ್ ಮಾಡಿದ್ದಾಳೆ. ಲೈಕ್ ಇಲ್ಲಿ ಎಲ್ಲರೂ ಅರಿಶಿನ ಶಾಸ್ತ್ರ ಇತ್ತಲ್ವ ಇವತ್ತಿನ ದಿನ, ಸೊ ಅದಕ್ಕೋಸ್ಕರ ಎಲ್ಲರೂ ಮಾತಾಡ್ತಾಯಿದ್ರು. ಫಸ್ಟ್ ಅಂದರೆ ಡಿಸ್ಕಷನ್ ಮಾಡ್ತಾಯಿದ್ರು ಎಲ್ಲರೂ ಎಲ್ಲೋ ಡ್ರೆಸ್ ಹಾಕಬೇಕು ಅಂತ ಎಲ್ಲ. ಆ್ಯಂಡ್ ಆಲ್ಸೋ ರಿಲೇಷನ್ಸ್ ಎಲ್ಲ ಸ್ವಲ್ಪ ಜನ ಲೇಟಾಗಿ ಬರ್ತಾಯಿದ್ರಲ್ವ.
कृतलक्षणः गभस्तिनेमिः सत्त्वस्थः सिंहो महेश्वरः। श्रीवेदव्यासो भगवान् ऋषिः, अनुष्टुप् छन्दः, श्रीमहाविष्णुः परमात्मा श्रीमन्नारायणो देवता, अमृतांशुर्भवो भानुरिति बीजम्, देवकीनन्दनः सृष्टेति शक्तिः, उद्भवः क्षोभणो देव इति परमो मन्त्रः।
ನಿಂದಂತ ಒಟ್ಟ ನಿಂದಂತ್ರು ಏನ್ ಕೆಲಸ ನೋಡಿ ನೀನು.
ಅದ್ರ ಸ್ಟೀಲಿನ ಬಗಣ ಕಲಿಸ್ಬಿಡೋದನ್ನ ಕೊಡು.
ಸಾಕ? ಇದಕ್ಕೆ ಎಣ್ಣೆ ಹಾಕ್ಲಿಲ್ದನ ಕಲಸ್ಬೇಕು.
ಹ್ಞೂ, ಎಣ್ಣೆ ಹಾಕ್ಲಾರ್ದಂಗೆ ನೀರು ಹಾಕಿ ಕಲ್ಸ್.
ಅರಿಶಿಣ ಶಾಸ್ತ್ರಕ್ಕೆ ಅರಿಶಿನ ಹಾಗೆ ಅರಿಶಿಣದ ನೀರು, ಸೊ ಅದನ್ನೆಲ್ಲ ಪೂಜೆ ಮಾಡಬೇಕಿತ್ತು. ಸೊ ಎಲ್ಲ ಪೂಜೆ ಮಾಡ್ಕೊಳ್ತಾ ಇದ್ವಿ. ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಪೂಜೆ ಮಾಡಬೇಕು ಅಂತ ಹೇಳಿದರು. ಸೊ ನೆಕ್ಸ್ಟ್ ಏನಾಗುತ್ತೆ ನೋಡೋಣ. ಓಕೆ,
ಹಚ್ಕೋ ಹಚ್ಕೋ ಯಾವಾರ.
ಅವನ ಹಚ್ಕಮ್ಮ.
ಕಣ್ಣು ತೆಗಿಯಮ್ಮ, ಕಣ್ಣು. ಹಾಂ.
ಲೈಟ್ ಹಾಕ್ರಿ, ಬೆಳಕು ಬರ್ತಾವ. ಹಾಕ್ರಿ, ಇನ್ನೊಂದು ಹಾಕ್ರಿ. ಹಾಂ ಬಿಡ್ರಿ. ಹಾಂ, ಹಂಗೆ ಹಾಕ್ರಿ. ಇನ್ನೊಂದು ಹಾಕ್ರಿ, ಸಾಕು.
ಮೇಲೆ ಡಬ್ಬ
ಹಿಡಿ. ಬಿಡು, ನೀನು ತಳ ಬಿಡು. ಹಾಂ ಬಿಡು. ನೀವು ಬಿಡ, ಮಾಡ್ತಿ ಅವ್ರು ತಂಬರ್ತಾರ ಆರ್ತಿ, ನೀನು ನಡಿ ಮ್ಯಾಗ. ಹಾಂ, ಕಂಬಳಿ ಮ್ಯಾಗ ಹೋಗಿ.
ಈಗ ತಡಿ, ಆರತಿ ತಗೊಂಡು ಬರ್ತಾರೆ ನಿನ್ ಜೊತೆಗೆ. ಇಲ್ಲೇ ಇರು ನೀನು. ನೋಡಿ, ಅಕ್ಕನಿಂದ ನಡಿಬೇಕು ನೀನು. ಹಂಗ.
ಮತ್ತೆ ಎರಡೇ. ಏ ಅದಾವಡಮ್ಮ, ಯಾರು ಅದಾವ.
ಅಂದದ ಬೊಂಬೆಗೆ ಗಂಧದ ಶೃಂಗಾರ, ಅಂದದ ಬೊಂಬೆಗೆ ಗಂಧದ ಶೃಂಗಾರ, ಚಂದದ ಬೊಂಬೆಗೆ ಹೂವಿನ ವಯ್ಯಾರ.
ಅತ್ತಿಗೆ ಸ್ವಲ್ಪ ಸೈಡ.
ಬಂಗಾರಕ್ಕೆ ಬಂಗಾರದ ಒಡವೆ ಯಾಕೆ ಹೇಳಿ ತಂದನ, ಹೂವಿಗೆ ಹೂವಿನ ಅಲಂಕಾರ ಯಾಕೆ ತಂದನ? ನಿನ್ನ ನಗುವೆ ಬಂಗಾರ, ಮೌನ ಅಲಂಕಾರ, ನಿನ್ನ ಅಂದವ ನೋಡಿ ನಾನು ಕವಿಯಾದಲ್ಲ, ಅಂದಕ್ಕೆ ಅಂದ ತಂದ ತಂದಾನ.
ಅವ್ರು ಕರ್ಕೊಂಬರ್ಲಿದ್ರ ಸುಮ್ಮನೆ.
ಅಂಗಡಿ ಇಂತಾನೆ ಆತು ಅಂದ್ರೆ ನನ್ಗೆ
ಏನಪ್ಪ ನಿನಗೆ ನಮ್ಗಿಂತ ವಯಸ್ಸಾದ
ಎಷ್ಟು ದೊಡ್ಡಮ್ಮ?
ಕೈಸಾ ಹೇ ಮಾ?
ಹದಿನೈದು ದಿನ ಆತು.
ಮೇ
ನಾನು ಎಲ್ಲ ಡ್ರೈವ್ ಮಾಡ್ಬೇಕು, ಕೆಲಸಾನು ಮಾಡ್ಬೇಕು, ಸಾಯಂಕಾಲ ಬಂದು ಇದನ್ನೂ ಮಾಡ್ಬೇಕು.
ಕೈಸಾ ಹೇ ಶಾಸ್ತ್ರ ಹೆಂಗಿತ್ತು?
ಏನೇ ಹೇಳಾಕ.
ಶಾಸ್ತ್ರ ಹೆಂಗಿತ್ತು ಇವತ್ತು?
ಚೆನ್ನಾಗಿತ್ತಮ್ಮ, ಸೂಪರ್ ಆಗಿತ್ತು.
ಈ ಕಡೆ
ಸರಿ ಹೋಗು.
ಲೈಟ್.
ನೋಡಲಿ ತರ್ತೀನಿ.
ನಾ ಅಂದೆ ನೀವು ಒಂದು ನೂರು ತೊಗೊಂಬಂದ್ಬಿಡ್ರಿ ಅಂದೆ ನಾನು.
ಎಲ್ಲರಿಗೂ ಕೊಡ್ಬೇಕು ಈಗ ಹೋತ.
ಹಾಂ, ಎದಕ್ಕೆ ಬೇಕು ಸಾಕು. ಯಾರು ಎರಡು ಎಲ್ಲಡಿಕೆ ಹಾಕೋರ ಇಲ್ಲ. ಕಂಕಣ ಕಟ್ಟೋ ಸಲುವಾಗಿ ಹೇಳಿತ್ತಂದೆ.
ಲೈಟ್.
ಹೊರಗೆ.
ಲೈಟ್ ಒಳ್ಳೇದು.
ಅಮ್ಮ.
ಹೋಗೋಣ ಮೇಲೆ ಹೋಗೋಣ ಈಗ.
ಹಾಂ, ಪಾಪ.
ಏ, ಊ- ಊಟ ಮಾಡ್ಕೊ. ಊಟ ಮಾಡು.
ಹ್ಞೂ ಆಂಟಿ.
ಈಗ ಹೋಗ್ಲ ಮೇಲೆ ಸಾಕು. ಎಸ್, ಫೈನಲಿ ಅರ್ಶಿನ ಶಾಸ್ತ್ರ ಮುಗೀತು, ಬಳೆ ಶಾಸ್ತ್ರನೂ ಮುಗೀತು. ಓಕೆ, ಸೊ ಇಲ್ಲಿ ಒಬ್ಬಳೇ ರೂಮಿಗೆ ಬಂದು ಇನ್ನೂ ನಾನು ಮುಗಿಸ್ಕೊಂಡಿಲ್ಲ, ಇವಾಗ ಮುಗಿಸ್ಕೋತೀನಿ. ಅರಿಶಿನ ಇನ್ನೂ ಹೋಗಬಾರ್ದಂತೆ, ಲೈಕ್ ಅದೇನೋ ಗೊತ್ತಿಲ್ಲ ನನಗೆ, ಬಟ್ ಅರಿಶಿನ ಇನ್ನೂ ಹೋಗಿಲ್ಲ. ಸ್ನಾನ ಮಾಡ್ಕೊಂಡು ಹೋಗೋಣ. ಒಬ್ಬಳೇ ಬಂದು ಚಾಕ್ಲೇಟ್ ತಿಂತಾಯಿದ್ದೀನಿ.
ಎಸ್, ನನ್ನ ಈ ಒಂದು ಅರಿಶಿನ ಶಾಸ್ತ್ರದ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಓಕೆನಾ? ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕಿಂತ ಮುಂಚೆ ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವಿಡಿಯೋ ಬಿಟ್ಟು ಎರಡು ವಿಡಿಯೋ ನೋಡಿ, ಸೊ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಆಲ್ಸೋ ನನ್ನ ವೀಡಿಯೋಸ್ ವ್ಯೂಸ್ ಆಗ್ತಾಯಿದೆ, ಬಟ್ ಸಬ್ಸ್ಕ್ರಿಪ್ಷನ್ ಸಿಗ್ತಾ ಇಲ್ಲ ನನಗೆ. ಸೊ ಎಲ್ಲರೂ ನನ್ನ ವೀಡಿಯೋಸ್ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಿಮ್ಮೊಂದಿಗೆ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. So bye bye, see you all, love you.